ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಮಾಡಿದ ಉದ್ದೇಶ ಏನಪ್ಪ ಅಂತಂದರೆ, ಇವತ್ತಿಗೆ ನನ್ನ ಯೂಟ್ಯೂಬಲ್ಲಿ you viewers ಬಂದು ಎರಡು ಲಕ್ಷ ಕಂಪ್ಲೀಟ್ ಆಯಿತು. ಸೊ ಈ ಎರಡು ಲಕ್ಷ ಕಂಪ್ಲೀಟ್ ಆಗೋದಕ್ಕೆ ಮೂಲ ಕಾರಣ ನೀವೆಲ್ಲರೂ. ಏನು ಹೇಳೋದು, ನನಗೆ ಈ ವಿಚಾರವಾಗಿ ಯಾವ ರೀತಿ ಎಕ್ಸ್ಪ್ರೆಷನ್ ಮಾಡಬೇಕು ಅಂತ ಗೊತ್ತಿಲ್ಲ. ನಿಜಕ್ಕೂ ನಾನು ಮಾಡ್ತಿರುವಂಥ ವೀಡಿಯೋಸು ಎಷ್ಟು ವ್ಯಾಲ್ಯೂಯಬಲ್ ಆಗಿದೆ, ನಾನು ಮಾಡ್ತಿರುವಂಥ ಲೈವ್ಸು ಎಷ್ಟು ವ್ಯಾಲ್ಯೂಯಬಲ್ ಆಗಿದೆ ಅಂತ ನಿಜಕ್ಕೂ ನನಗೆ ಗೊತ್ತಿಲ್ಲ. ಬಟ್ ನೀವೆಲ್ಲರೂ ಕೂಡ ನಾನು ಏನೇ ತಪ್ಪುಗಳು ಮಾಡಿದರು, ಏನೇ ತುಂಟಾಟಗಳನ್ನ ಮಾಡಿ ವೀಡಿಯೋಗಳು ಹಾಕಿದ್ರು ಕೂಡ ನನ್ನ ಕಾಟನ ಸಹಿಸ್ಕೊಂಡು ನೀವೆಲ್ಲರೂ ಕೂಡ ವೀಡಿಯೋಗಳನ್ನ ನೋಡಿ ಪ್ರತಿನಿತ್ಯ ಪ್ರತಿನಿತ್ಯ ಬೆನ್ತಟ್ಟಿ ಪ್ರೋತ್ಸಾಹಿಸ್ತಾ ಇದ್ದೀರಾ. ನನ್ನ ನಿರೀಕ್ಷೆಗೂ ಮೀರಿದಂತಹ ಸಕ್ಸಸ್ನ ನನ್ನ ಚಾನಲ್ ಕಾಣೋದಕ್ಕೆ ನೀವೆಲ್ಲರೂ ಕೂಡ ನನಗೆ ಸಪೋರ್ಟಿವ್ ಆಗಿ ಬೆನ್ತಟ್ಟಿ ಕೈ ಹಿಡಿದು ನಡೆಸೋದಕ್ಕೆ ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡಿದ್ದೀರ. ನಿಮ್ಮೆಲ್ರಿಗೂ ನಾನು ಮತ್ತು ನನ್ನ ಕುಟುಂಬ ಸದಾ ಆಭಾರಿಗಳಾಗಿದ್ದೀವಿ. ಕೆಲವೊಂದಕ್ಕೆ ಧನ್ಯವಾದಗಳು, thank you, thank you so much, thanks a lot ಅಂತ ಹೇಳಿದ್ರೆ ಅದು ನನ್ನ ಪ್ರಕಾರ ಕಡಿಮೆ ಆಗುತ್ತೆ. ಕೆಲವೊಂದಕ್ಕೆ ಪದ ಬಳಕೆಗಳು ಸಿಗಲ್ಲ. ನನ್ನ ಪ್ರಕಾರ ಪದ ಬಳಕೆಗಳು ತುಂಬ ಕಷ್ಟ. ಕನ್ನಡ ಪದದಲ್ಲಿ ಅದನ್ನು ನಾನು ಹೇಳೋದಕ್ಕೆ, ಇಂಗ್ಲೀಷ್ ಪದದಲ್ಲಿ ಹೇಳೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಇದೇ ರೀತಿ ನನ್ನ ಯೂಟ್ಯೂಬ್ ಚಾನಲ್ನ ಸದಾ ನೀವೆಲ್ಲರೂ ಕೂಡ ಪ್ರೋತ್ಸಾಹಿಸಬೇಕು ಅಂತೇಳಿ ವಿನಂತಿಸ್ಕಂತ, ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ವೀಡಿಯೋಗಳನ್ನ ನೋಡಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತೇಳಿ ಈ ಮೂಲಕ ವಿನಂತಿಸ್ಕಂತ, once again thank you, thank you so much all of you supporting, caring, lot of you. Thank you once again, thank you so much. ಧನ್ಯವಾದಗಳು.